ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಬಂದಿದ್ದೀನಿ ಡ್ಯೂಟಿ ಮೇಲೆ, ಡ್ಯೂಟಿ ಮಾಡೋಣ ಅಂತ. ಡ್ಯೂಟಿಗಳು ಬೀಳ್ತಾ ಇಲ್ಲ, ವೇಟಿಂಗು. ಎರಡು ಆ್ಯಪು ಆನಲ್ಲಿದ್ದಾವೆ. ಡ್ಯೂಟಿಗಳು ಬಿದ್ದರೆ ಕಂಟಿನ್ಯೂ ಡ್ಯೂಟಿ ಮಾಡೋಣ. ಅದೇ ರೀತಿ ಇವತ್ತು ಇಂದಿರಾನಗರಕ್ಕೂ ಹೋಗ್ಬೇಕು. ನಮ್ಮ ಪರಶುರಾಮ್ ಶೆಟ್ರಿಗೆ ವಾಚು ಮತ್ತು ಒಂದು ಪೌಚನ್ನ ಕೊಡಬೇಕು. ಅದಕ್ಕೆ ಇವಾಗ ಆ ಕಡೆನೇ ಹೋಗೋಣ. ಡ್ಯೂಟಿ ನೋಡ್ತಾ ಇದ್ದೀನಿ. ಡ್ಯೂಟಿ ಬಿದ್ದರೆ ಖಂಡಿತವಾಗ್ಲೂ ಡ್ಯೂಟಿ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲ ಅಂತಂದ್ರೆ ಖಾಲಿನೇ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ತುಂಬ ಹೊತ್ತಾದ್ಮೇಲೆ ಒಂದು ಡ್ಯೂಟಿ ಬಂದೈತೆ SMVTಗೆ. ಸೊ SMVTಗೆ ಹೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಸೀದಾ ಇಂದಿರಾನಗರ ಹೋಗಿ ಅಲ್ಲೊಂದು ಎರಡು ಕಂಟೆಂಟ್ ವಿಡಿಯೋ ಶೂಟ್ ಮಾಡಬೇಕು. ಅದನ್ನ ಮುಗಿಸ್ಕೊಂಡು ಮತ್ತೆ ಡ್ಯೂಟಿ ಮಾಡ್ಕೊಂಡು ಬಂದ್ಬಿಡೋಣ. ಏನಂತೀರಾ? Waiting waiting waiting, passenger ಇನ್ನೂ ಬಂದಿಲ್ಲ. ನೋಡೋಣ, ಇನ್ನೊಂದು 5 ನಿಮಿಷ ವೆಯ್ಟ್ ಮಾಡಿ. ಆ್ಯಕ್ಚುಲಿ ಅವರೇ ಇರಬೇಕು, ಬ್ಯಾಗೆಲ್ಲ ಇದಾವಲ್ಲಿ. ಮೋಸ್ಟ್ಲಿ ಅವರೇ ಇರಬೇಕು ನನಗನ್ಸಿದ ಮಟ್ಟಿಗೆ, ಯಾಕಂದರೆ SMVTಗೆ ಹೋಗ್ತಾ ಇರೋದು, ಬ್ಯಾಗ್ ಎಲ್ಲ ತೊಗೊಂಡು ಬಂದಿದ್ದಾರೆ, ಅವ್ರದ್ದೇ ಇರ್ಬೇಕು ಬಾಡಿಗೆ. ಇನ್ನು ಬ್ಯಾಗ್ ತರ್ತಾ ಇದ್ದಾರೆ. ಇನ್ನು ಬ್ಯಾಗ್ ಬರ್ತಾನೆ ಇದ್ದಾವೆ. ಹೋಗಿ ಪಿಕಪ್ ಮಾಡೋಣ. ಬಂದಿದ್ದಾರೆ ಅವ್ರು. ಹೋಗೋಣ, ಚಲೆ ಹಮ್ ಲೋಗ್. पापा को इधर ही रहने दो, चलते हैं। हाँ नहीं नहीं, एक ही गाड़ी में लेके चला जाता हूँ।
ईशु, अंकल के घर जा रहे हैं।
चले
चलो नानी के साथ नहीं जाएगी स्टेशन पे, अभी अंकल के घर जा रहे हैं। जल्दी आओ, उतरो उतरो।
जाइए ना, उसमें आ जाइए।
हाँ?
इसमें आ जाइए।
और सामान दे दे।
ಎಲ್ಲ ಖಾಲಿ ಹೊಡಿತೈತೆ, ಡ್ಯೂಟಿನೇ ಇಲ್ಲ ಇಲ್ಲಿ. ಸೊ ಇಲ್ಲಿಂದ ಇಂದಿರಾನಗರ ಖಾಲಿ ಹೋಗೋಣ, ಯಾಕಂತಂದ್ರೆ ಡ್ಯೂಟಿಗಳಿಲ್ಲ ಅಂತಂದ್ರೆ ಏನೋ ಮಾಡೋಕ್ಕಾಗಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ಬೇಕು ಇಲ್ಲಿ ಕೂತ್ಕೊಂಡು. ಡ್ಯೂಟಿಗಳೇ ಇಲ್ಲ, ಅದಕ್ಕೆ ಸೀದಾ ಇಂದಿರಾನಗರ ತನಕ ಖಾಲಿ ಹೋಗೋಣ. ಇಲ್ಲಿಂದ ಒಂದು 4-5 ಕಿಲೋಮೀಟರ್ ಆಗುತ್ತೆ. ಸೊ ಖಾಲಿನೇ ಹೋಗ್ಬಿಡೋಣ ಅಲ್ವಾ? ಇಲ್ಲ ಇಲ್ಲ ಅಂತಂದ್ರೆ ಇಲ್ಲೇ ಸೈಡ್ ಹಾಕೊಂಡು ಕೂತ್ಕೋಬೇಕು ಇವಾಗ ಡ್ಯೂಟಿ ಬರೋ ತನಕ. ನೋಡಿ, ಡ್ಯೂಟಿಗೋಸ್ಕರ ಕಾಯ್ತಾ ಇರೋ ಆಟೋಗಳು ಬಂದು ತೋರಿಸಿ ಅಣ್ಣ. ನಿಮ್ದು ಹೆಂಗೈತೆ ಅಣ್ಣ ವಾಚು?
ಚೆನ್ನಾಗಿದೆ.
ಕನ್ನಡದ ಅಕ್ಷರದಲ್ಲಿ. ಜೊತೆಗೆ ಇದು ನೋಡಿ, ಕಾರ್ಡ್ ಹೋಲ್ಡ್ರು, ಕನ್ನಡಿಗ ಕನ್ನಡಕ್ಕಾಗಿ .in. ಸಖತ್ತಾಗೈತೆ ಕ್ವಾಲಿಟಿ.
ಬೆಳಗಾವಿ ರಾಯಣ್ಣ ಪುಟಕ್ಕೆ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ ಹಾಗೂ ಆಟೋ ಕನ್ನಡಿಗ ಅಣ್ಣನ ಕಡೆಯಿಂದ ಧನ್ಯವಾದಗಳು ಇದನ್ನ ಕಳಿಸಿದ್ದಕ್ಕೆ. ಇದನ್ನ ನೋಡ್ತಾ ಇರುವಂತ ವ್ಯೂವರ್ಸ್ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬೆಳಗಾವಿ ರಾಯಣ್ಣ ಪೇಜು ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಬೆಳಗಾವಿ ರಾಯಣ್ಣ ಪೇಜ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು DM ಮಾಡ್ಬೋದು, ಮೆಸೇಜ್ ಮಾಡ್ಬಿಟ್ಟು ಇದನ್ನ ಪರ್ಚೇಸ್ ಮಾಡ್ಬೋದು. ಪ್ರೈಸ್ ಏನಿದೆ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ.
ಇದಕ್ಕೆ ಒಂದು ವಿಡಿಯೋ ಮಾಡೋಣ ಇವಾಗ.
ಹಾ.
ಇದಕ್ಕೆ ಅಂತ ಒಂದು ಸಪ್ರೇಟ್ ಆಗಿ ವಿಡಿಯೋ ಮಾಡಿ ಇದನ್ನ 2-3 ದಿನದಲ್ಲಿ ನಾನು ಹಾಕ್ತೀನಿ. ಇವಾಗ ಸದ್ಯಕ್ಕೆ ಇದು ಬ್ಲಾಗ್ ಅಲ್ಲಿ ನಾರ್ಮಲ್ ಆಗಿ ಹೇಳ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಕನ್ನಡದ ಅಕ್ಷರಗಳು ಕೈಯಲ್ಲಿದ್ರೆ ಏನ್ ಲುಕ್ ನೋಡಿ, ಕರೆಕ್ಟಾಗಿ ಲುಕ್ ಮಾತ್ರ ಚೆನ್ನಾಗಿದೆ, ಪರ್ಫೆಕ್ಟ್. ಇದ್ರ ಬಗ್ಗೆ ಇವಾಗ ವಿಡಿಯೋ ಮಾಡ್ತೀವಿ, ಇನ್ನೊಂದ್ 2 ದಿನದಲ್ಲಿ ಹಾಕ್ತೀವಿ.
ಹೌದಾ? ಇಲ್ಲ ಏ ಅಣ್ಣ ಸಖತ್ತಾಗೈತೆ ಅಣ್ಣ.
ವಾಚ್ ನೋಡು. ಹಲೋ, ಇನ್ನೊಂದ್ಸರಿ ಹೇಳ್ತೀರಾ ಅಣ್ಣ? ಅವಾಗ್ಲೇ ಕ್ಯಾಶ್. ಊಟ ಫುಲ್ ಸಖತ್ತಾಗಿತ್ತು. ಸ್ಪಾನ್ಸರ್ ಯಾರು ಹೇಳಿ?
autokannadiga.
ಈ ವಿಡಿಯೋ ಹಿಡ್ಕೊಂಡಿರೋರೇ ಸ್ಪಾನ್ಸರ್.
ಏ ಇಲ್ಲ, ನಮ್ಮಲ್ಲಿ
ಏ ಇದ್ ಹೆಂಗ್ ಬಾರ್ದು ನೀನು ಎಲ್ಲಾ ಟೈಮು ಏನೋ ಒನ್ ಟೈಮ್ ಓಕೆ.
ಪ್ರತಿ ಟೈಮು ಇಂದಿರಾನಗರಕ್ಕೆ ಬಂದ್ರೆ ಸ್ಪಾನ್ಸರ್ ನಮ್ಮಲ್ಲಿನೇ, ಹೌದಲ್ವಾ ಮಲ್ಲಿ? ಊಟ ಮಾಡ್ಕೊಂಡ್ ಬಂದು ಎಮ್ಮೆ ತರ ಹೆಂಗ್ ಬಿದ್ದವ್ ನೋಡಿ ನಮ್ಮಲ್ಲಿ. ಕಂಟೆಂಟ್ ಎಲ್ಲ ಶೂಟ್ ಮಾಡ್ಕೊಂಡ್ವಿ, ಎಡಿಟಿಂಗ್ ಮಾಡ್ತಾ ಇದ್ವಿ. ಅಣ್ಣ ನೋಡಿ ಹೆಂಗ್ ಬಿದ್ದವನೆ. ಅಣ್ಣ ಅಣ್ಣ ಈ ಕೊಡ್ಲ ಹಿಂಗೆ ಅಲ್ಲೇ ಕೊಡ್ಲ ಹೇಳು. ಪಂಚು ಸೀದಾ ಅಲ್ಲಿಗೆ. ಶೆಟ್ರೆ ಬನ್ನಿ, ಶೆಟ್ರೆ ಇಲ್ಲಿ ಒಂದ್ ಪಂಚ್ ಕೊಡಿ.
ಸೊಳ್ಳೆ ತೋರ್ಸು, ಸೊಳ್ಳೆ ಕಾಣಿಸುತ್ತೆ ಅದ್ರಲ್ಲಿ ಝೂಮ್ ಮಾಡು, 2x ಮಾಡು. ಇರೋ ನೋಡ್ರಿ ಸೊಳ್ಳೆ ನೋಡ್ರಿ, ನೋಡಿ ಇಲ್ಲಿ ನೋಡ್ರಿ ಕಾಣಿಸ್ತಾ ಐತ ಸೊಳ್ಳೆಗಳು.
ನೋಡಿ ಸೊಳ್ಳೆ
ಒಳ್ಳೆ ಜೇನ್ ಮುಕ್ರದಂಗ್ ಮುಕ್ರಕೊಂಡವೆ. ಈ ನನ್ ಮಗ ಎಮ್ಮೆ ಬಿದ್ದಂಗ್ ಬಿದ್ದವನೆ. ಏಯ್ ಎದ್ರಲ್ಲಿ, ಏಯ್
ಅಣ್ಣ ಇಲ್ಲಿ ನೋಡು, ಇಲ್ಲಿ
ಅಯ್ಯೋ ಎರಡು ಕೊಲೆ ಮಾಡ್ಬಿಟ್ಟಲ್ಲ ಅಣ್ಣ.
ಏನ್ ನಮ್ಮ ನಡುವ ಏನೋ ಅಂತಾರಲ್ಲ
ಮಲ್ಲಿ ಏನ್ ಮಾಡ್ತಾ ಇದೀಯ ಮಲ್ಲಿ?
ರೀಲ್ಸ್
ದನ ಬಿದ್ದಂಗ್ ಬಿದ್ದಿದ್ಯಲ್ಲ ಮಲ್ಲಿ.
ಸೊಳ್ಳೆ
ಸೊಳ್ಳೆ
ಏ ಸೊಳ್ಳೆ
ಸೊಳ್ಳೆ,
ಸೊಳ್ಳೆ
ಏ ಅಣ್ಣ ಸೊಳ್ಳೆ ಅಂದ್ಬಿಟ್ಟು ಆಮೇಲೆ ಅವಂದು ಏನೋ ಅಂತಾರಲ್ಲ ಮಲ್ಲಿ. ಮಲ್ಲಿ
ನೋಡಿ ಸೊಳ್ಳೆ ನೋಡಿ
ಸೊಳ್ಳೆ ಹೊಡಿಯೋಣ ಪರವಾಗಿಲ್ಲ, ಮಲ್ಲಿಗ್ ಬೇರೆ ಮದ್ವೆ ಆಗಿಲ್ಲ ಇನ್ನು.
ಯಾವ್ದಾರ ಕೋಪ ಗೀಪ ಐತೆ ಅಣ್ಣ, ಹೊಡಿತಾ ಇದ್ದಿ.
ಸೊಳ್ಳೆ.
ಸೊಳ್ಳೆ ನೋಡ್ರಿ, ಈ ತರ ಗೋಳ ಹಾಕೊಂಡಿದೀರಾ ಯಾರನ್ನ?
ಸೊ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದೀವಿ. ಮಲ್ಲಿ ನೋಡಿ ಹೆಂಗ್ ನೋಡ್ತಾವನೆ.
ಏನಿಲ್ಲ.
ಕೊಡ್ರಿ ರೇ, ಇದು ನಮ್ಗೆ ಏನಿದ್ರು ಬಾ ಪಾ ಪಾ ಬಾ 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 ಅಲ್ವಾ ಗೈಸ್? ಏನಂತೀಯ ಮಲ್ಲಿ? ಹಿಂಗಿರ್ಬೇಕು ಅಲ್ವಾ ಮಲ್ಲಿ? ನೋಡಿ ಎಷ್ಟು ರೆಸ್ಪೆಕ್ಟ್.
ಇದು ಬರೀ ಒಂದ್ 5 ನಿಮಿಷ ಅಷ್ಟೇ. ಕ್ಯಾಮ್ರಾ ಆಫ್ ಆಯ್ತು ಅಂದ್ರೆ ಬರ್ತಾನ ನೋಡಿ. ಏಯ್ ಕಡಯ್ಯ, ಏಯ್ ಎಣ್ಣ ಎತ್ತ ಯಾಕೆ?
ನಾನು ಒಂದೇ ಹೇಳ, ನಾವು ಚಸ್ಮಾ ತರೋದು ಹಾಕೊಂಡು ಶೋಕಿ ಮಾಡಕ್ಕಲ್ಲ, ಜಸ್ಟ್ ವಿಡಿಯೋದಲ್ಲಿ ನಿಮಗೂ ಒಂಥರ ಸ್ವಲ್ಪ ಚೇಂಜ್ ಆಗಿರ್ಲಿ ಅಂತ ತರೋದಷ್ಟೇ. ಈ ನನ್ನ ಮಕ್ಳು ಏನ್ ಗುರು ಯಾವ ಡಿಸೈನ್ ಡಿಸೈನ್ ಸುಮ್ಮನೆ ವಿಡಿಯೋಗಷ್ಟೇ ನಾವು ಹಾಕೊಂಡೆಲ್ಲ ಅಷ್ಟೇ.
ಇದು ಬರೀ ಕಂಟೆಂಟ್ಗೋಸ್ಕರ ಮಾತ್ರ. ಇದನ್ನ ನಾವು ಹಾಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸುತ್ತಾಡೋದಿಲ್ಲ.
ಹಾ, ಅದೆಲ್ಲ ಏನಿಲ್ಲ, ಓಕೆನಾ? ಅದ್ ಪ್ರೈಸ್ ಏನ್ ನಾವೇನು ನಾನೇ ತಂದು ಇವ್ರಿಗೆ ಶೋಕಿ ತೋರ್ಸಿರೋದು, ಇವರೆಲ್ಲ ಪಾಪ ಹೋಗಿ ಹುಡ್ಕೋದೆಲ್ಲ ಸೀನೇ ಇಲ್ಲ, ಅದು ಬಿಟ್ಬಿಡ್ರಿ. ಬಟ್ ನಾನ್ ಚಸ್ಮಾ ಹಾಕೋದ್ ಕಲ್ತಿದ್ದಂದ್ರೆ ನಮ್ಮ TS ಅಣ್ಣ, ಅವ್ರು ಚಸ್ಮಾ ಇಲ್ದಲೆ ಹೋಗೋದೇ ಇಲ್ಲ ಆಚೆಗೆ.
ನಾವು ಚಶ್ಮಾ ಗಿಶ್ಮಾ ಎಲ್ಲ ಬರೀ ಒಂದ್ ವಿಡಿಯೋ ಮಾತ್ರ,
ಆತರ ನಾನೇ ಇವ್ರಿಗೆ ತಂದ್ಬಿಟ್ಟು ಹಣ ಹಾಕೊಂಡ್ ಮಾಡ್ರಣ, ಒಂಥರ ಡಿಫ್ರೆಂಟ್ ಆಗಿರ್ಲಿ ಕಂಟೆಂಟ್, ಹಾ ಎಲ್ಲಾರು ಮಾಡೋ ತರ ಮಾಡ್ಬೇಡ್ರಿ ಅಂತ ನಮ್ ಬೈನ್ ಕೊಟ್ಟೆ.
ಬರೀ ಕಂಟೆಂಟ್ ಮಾತ್ರ.
ನಮ್ ಭಯ ನಮ್ ರುಚಿ ತೋರ್ಸಿರೋದು.
ಅಣ್ಣ ಈ ವಿಡಿಯೋ ಮಾಡ್ಬೇಕಾದ್ರೆ ಈ ಟೈಮಲ್ಲಿ ಒಳ್ಳೆ ಆ ಲುಕ್ ನನಗೆ ಹೆವಿ ಇಷ್ಟ ಆಯ್ತಣ್ಣ ನನಗೆ. ನಂದು ನೋಡಿ ಇಲ್ಲೇ ಐತೆ ನೋಡು ನೋಡು. ಈ ವಿಡಿಯೋ ಮಾಡ್ಬೇಕಾದ್ರೆ ಬಟ್ ಆ ಲುಕ್ಕು ಮಕ್ಕದಲ್ಲಿ ಒಂದ್ ಕಳೆ ಇತ್ತು ನನಗೆ, ಒಂದ್ ಸ್ವಲ್ಪ ದಪ್ಪ ಇದ್ದೆ, ಮಖ ಎಲ್ಲ ಚೆನ್ನಾಗಿತ್ತು.
ಹಾ,
ಇವಾಗ ತುಂಬಾ ತೆಳ್ಳಗಾಕ್ಬಿಟ್ಟಿದೀನಿ, ಹಂಗೆ ತೋರ್ಸು, TB patient ತರ ಆಗ್ಬಿಟ್ಟಿದೀನಿ.
ಏಯ್
ಆದ್ರೆ TB patient ಅಲ್ಲ, ಏನೋ ಟೆನ್ಷನ್ಗೆ ಒಂದ್ ಸ್ವಲ್ಪ ತೆಳ್ಳಗಾಗಿದ್ದೀನಿ, ತಿರ್ಗಾ ದಪ್ಪ ಆಯ್ತೀನಿ. ಯಾಕಂದ್ರೆ ನಮ್ಮ ಅವ್ವ ನನ್ಗೆ ಡ್ರೈ ಫ್ರೂಟ್ಸ್ ತಿನ್ನಿಸ್ತಾ ಅವಳೆ.
ಏನೋ
ಡ್ರೈ ಬಾದಾಮಿ ಪಿಸ್ತಾ ಇದನ್ನ ತಿನ್ನಿಸ್ತಾ ಅವಳು. Dry
dry fruits,
fruits ತಿನ್ನಿಸ್ತಾ ಅವಳೆ. ಡೈಲಿ ಬೆಳಗ್ಗೆ ಡ್ರೈ ಫ್ರೂಟ್ಸು,
ಬಾದಾಮಿ
ರಾತ್ರಿ ಆಗಿದೆ ಅದೊಂಥರ ಅದೇ.
ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜ
ಅದೆಲ್ಲ ಎನರ್ಜಿ ತುಂಬ್ತಾ ಇದೀನಿ ಬಾಡಿಗೆ. ನಿಮ್ಗೆಲ್ಲ ಸ್ವಲ್ಪ ಚೆನ್ನಾಗ್ ಕಾಣಿಸ್ಬೇಕಲ್ವಾ ಮಕ, ಮೇನ್ ಮಕ ಇದು ಇದೇ ಮೇನ್
ಈ ರೀತಿ ಹ್ಯಾಂಡ್ಸಮ್ ಆಗಿ ಕಾಣಿಸ್ಬೇಕು.
ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಮೇಯ್ನು ಮೈ, ಮಕ, ಕಣ್ಣು ಇದೆಲ್ಲ ತುಂಬಾ ಮುಖ್ಯ. ಹಿಂಗ್ ಇದ್ದಿದ್ರೆ ನನ್ನ ವಿಡಿಯೋನ ಯಾರು ನೋಡ್ತಾ ಇರ್ಲಿಲ್ಲ. ಓಕೆ ಅಲ್ವಾಡ?
ಅದೇ
ಯಾರೇ ಆಗ್ಲಿ, ಯಾವ್ದೇ ಒಂದು ಹೀರೋ ಹೀರೋಯಿನು ಯಾರೇ ಆಗ್ಲಿ, ಮೇಯ್ನು ಅವ್ರಿಗೆ ಅವ್ರ ಮಕ ನೋಡೋ ತರನಾದ್ರೂ ಇರ್ಬೇಕು.
ಲುಕ್ ಇಂಪಾರ್ಟೆಂಟ್.
ಏನ್ ದೊಡ್ಡ ಹೀರೋ ಅಂದ್ರೆ ಸುದೀಪ್ ಅಣ್ಣ, ನಮ್ಮ ಉಪ್ಪಿ ಬಾಸು, ಕಿಚ್ಚ ಸುದೀಪ್ ಅಣ್ಣ, ಆಮೇಲೆ ಯಶ್ ಬಾಸ್ ತರ ಎಲ್ಲ ಇರೋದೆಲ್ಲ ಏನು ಬೇಕಾಗಿಲ್ಲ.
ಯಶ್ ಅವರು
ಸ್ವಲ್ಪ ಒಂದ್ ತಕ್ಕಮಟ್ಟಿಗೆ ಚೆನ್ನಾಗಿ ನೋಡೋಕನ ಇರ್ಬೇಕು.
ಸಿಂಪಲ್, ನೋಡಕ್ ಚೆನ್ನಾಗಿದೆ, ಚೆನ್ನಾಗವನಪ್ಪ ನೋಡಕ್ಕೆ ಲುಕ್.
ನಾಳೆ ಕಣ್ಣಲ್ಲೆಲ್ಲ ಬ್ಲಾಕ್ ಸರ್ಕಲ್ ಬಂದ್ಬಿಟ್ರೆ ಏನೋ ಆಗ್ಬಿಡೈತಲ್ಲ ಶೆಟ್ರಿಗೆ ಅಂತಾನೆ ಅದನ್ನೇ ಕನ್ಸಿಡರ್ ಮಾಡ್ತಾರೆ ಹೊರತು ನಾನು ಹೇಳೋ ಡೈಲಾಗ್ನೆಲ್ಲ ಯಾರು ಕೇಳಲ್ಲ.
ಯಾರು ಕೇಳಲ್ಲ,
ಆತರ ಆಗ್ತದೆ. ಮೈ, ಮಕ, ಹೆಲ್ತ್, ಆರೋಗ್ಯ, ಆಯುಷು, ಆರೋಗ್ಯ ಎಲ್ಲ ತುಂಬಾ ಮುಖ್ಯ.
ಇಂಪಾರ್ಟೆಂಟ್
ಆಯುಷು ಆರೋಗ್ಯನ ಕಾಪಾಡ್ಕೊಂಡ್ರೆ ಆಟೋಮೆಟಿಕ್ಲಿ ಬುದ್ಧಿನೂ ತಾನೇ ತಾನೇ ಬರ್ತದೆ. ಆದಷ್ಟು ಕ್ಲೀನ್ ಆಗಿರಕ್ ಟ್ರೈ ಮಾಡುವ ಅಷ್ಟೇ ಅಣ್ಣ.
ಅಷ್ಟೇ.
ಇನ್ನೇನ್ ಬೆಳಗನ ಮಾತಾಡ್ಸಂಗೆ ಇದೆಯಾ, ಕಟ್ ಮಾಡು.
ಸೊ ಇದೆ ಸಾಹೇಬ್ರೆ, ಏನಾಗಿದೆ ನಿಮ್ಗೆ?
ಫುಡ್ ಇನ್ಫೆಕ್ಷನ್. ಅದಕ್ಕೆ ಹೇಳೋದು ಕಿಂಡರ್ ಜಾಯ್ ಮತ್ತೊಂದು ಚಾಕ್ಲೇಟು ಕುರ್ಕುರೆ ಕಮ್ಮಿ ಮಾಡುವ ಅಂತ. ಇರು ಅಣ್ಣ, ಅದ್ರಲ್ಲಿ ಇಂಜೆಕ್ಷನ್ ಮತ್ತೆ ಗುಳಿಗೆ ಇದೆ ಅಲ್ಲ, ಹಾಕ್ತಾರೆ ಇರು, ಹಿಂಗ ಹಾಕ್ತಾರೆ, ಹಿಂಗೆ ಹೆಂಗ್ ಹಾಕ್ತಾರೆ ಇಂಜೆಕ್ಷನ್? ಚೀ ಇಂಜೆಕ್ಷನ್ ಹೇಳ್ತೀನಿ ಇರು ಡಾಕ್ಟರ್ಗೆ, ಇರು ಇರು. ಅಯ್ಯನ್ ಏನಾಗಿದೆ ಸಾಹೇಬ್ರಿಗೆ? ಫುಡ್ ಪಾಯ್ಸನ್ ಆಗಿದೆ, ಕುರ್ಕುರೆ ಅದು ಇದು ತಿಂದು. ಹೇಳಿದ್ರು ಕೇಳೋದಿಲ್ಲ ಸಾಹೇಬ್ರು. ಇವಾಗ ಸಾಹೇಬ್ರಿಗೆ ಇಂಜೆಕ್ಷನ್ ಹಾಕಿಸ್ಬೇಕಾಗಿತ್ತು, ಇಂಜೆಕ್ಷನ್ ಬೇಡ ಅಂತಂದ್ರು. ನಾಳೆವರೆಗೂ ನೋಡಿ, ನಾಳೆ ಲೂಸ್ ಮೋಷನ್ ಕಮ್ಮಿ ಆಗ್ಲಿಲ್ಲ ಅಂತಂದ್ರೆ ಸಾಹೇಬ್ರಿಗೆ ನಾಳೆ ಇಂಜೆಕ್ಷನ್. ಎಷ್ಟು ಹೇಳಿ? ಹಾ, ಸಂಡೇ ಆದ್ರೆ ಎಷ್ಟು ಹೇಳಿ ಇಂಜೆಕ್ಷನ್? 4. 4 ಇಂಜೆಕ್ಷನ್ ಸಾಹೇಬ್ರಿಗೆ. ಒಂದಿಲ್ಲ, 4. ಡಾಕ್ಟರ್ ಹೇಳೋರು ನನಗೆ, ಒಂದು ಬೇಡ 4 ಕೊಡೋಣ, ಏನ್ ತರಲೆ ಜಾಸ್ತಿ ಮಾಡ್ತಾನಲ್ವಾ ಅದಕ್ಕೆ ಅಂತ ಅಲ್ವಾ? ನೀವೇನಂತೀರಾ? ಪುಷ್ಪರಾಜ್ ಅಯ್ಯನಿಗೆ ಇಂಜೆಕ್ಷನ್ ಕೊಡಿ. ಚಾರ್ಜಿಂಗ್ ಆಗ್ತೈತೆ. ಬೆಳಗ್ಗೆಯಿಂದ ಅಲ್ಲೇ ಇದ್ಬಿಟ್ಟಿದೆ, ಮಧ್ಯಾಹ್ನ ಒಂದು 12 ಗಂಟೆಯಿಂದ. ಇವತ್ತಂಕರು ಡ್ಯೂಟಿನೇ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಡ್ಯೂಟಿ ವಿಡಿಯೋ ಬರೀ ಒಂದೇ ಮಾಡಿರೋದು, ಸೊ ಜಾಸ್ತಿ ಯಾವುದೇ ಡ್ಯೂಟಿ ವಿಡಿಯೋ ಇಲ್ಲ. ಸೊ ನಾಳೆನೂ ಕೂಡ ಡ್ಯೂಟಿ ಮಾಡೋಕ್ಕಾಗಲ್ಲ, ನೋಡ್ತೀನಿ, ಆದ್ರೂ ವಿಡಿಯೋ ರೆಕಾರ್ಡ್ ಮಾಡಕ್ ಟ್ರೈ ಮಾಡ್ತೀನಿ. ಹಾಗೆ ಇಲ್ಲಿವರೆಗೂ ನೋಡಿದೀರಾ ಅಂತಂದ್ರೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಗೇನ್ ಅನ್ಸುತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.